ಹಾಸನ ತಾಲೂಕಿನ ಮೊಸಳೆಹೊಸಳ್ಳಿಯಲ್ಲಿ ಟ್ರಕ್ ಹರಿದು ಹತ್ತು ಮಂದಿ ದುರ್ಮರಣಕ್ಕೀಡಾದ ಘಟನೆಗೆ ಸಂಬಂಧಿಸಿ ಕೆಂಗೇರಿಯ ವಿಶ್ವ ಒಕ್ಕಲಿಗರ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ ಶನಿವಾರ ಮೃತರ ಮನೆಗಳಿಗೆ ಭೇಟಿಯನ್ನ ನೀಡಿದರು. ಸ್ವಾಮೀಜಿ ಹೊಳೆನರಸೀಪುರ ತಾಲೂಕಿನ ಕಬ್ಬಿನಹಳ್ಳಿ ಗ್ರಾಮದಲ್ಲಿರುವ ಪ್ರವೀಣ್ ಮತ್ತು ಕುಮಾರ್ ಅವರ ಮನೆಗಳಿಗೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಹೆಚ್ಚಿನ ಪರಿಹಾರ ಒದಗಿಸಬೇಕು ಅಂತ ಒತ್ತಾಯಿಸಿದರು. ಮೃತರ ಕುಟುಂಬಗಳಿಗೆ ಆರ್ಥಿಕ ಮತ್ತು ಮಾನಸಿಕ ಬೆಂಬಲ ಅತ್ಯಗತ್ಯವಾಗಿದ್ದು, ಸಮಾಜವೂ ಕೂಡ ಇವರ ಬೆಂಬಲಕ್ಕೆ ನಿಲ್ಲಬೇಕು ಅಂತ ಸ್ವಾಮೀಜಿ ಅಭಿಪ್ರಾಯಪಟ್ಟರು.
ನಮ್ಮ ರಾಜ್ಯದಲ್ಲೇ ಅತ್ಯಂತ ವಿದ್ರಾವಕವಾದಂಥ ಒಂದು ಘಟನೆ ನಮ್ಮ ಮೊಸಳೆ ಹೊಸಳ್ಳಿಯಲ್ಲಿ ಮೊನ್ನೆ ಶುಕ್ರವಾರ ಶುಕ್ರವಾರದಂದು ಗಣೇಶ ಮೂರ್ತಿಯ ವಿಸರ್ಜನೆ ವೇಳೆಯಲ್ಲಿ ಗ್ರಾಮಸ್ಥರು, ಯುವಕರು ಮತ್ತು ಭಕ್ತರು ಗಣೇಶ ಮೂರ್ತಿಯನ್ನು ವಿಸರ್ಜನೆ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಚಾಲಕನ ನಿರ್ಲಕ್ಷ್ಯತನದಿಂದಾಗಿ ಅಮಾಯಕರ ಮೇಲೆ ಲಾರಿ ಹರಿದು, ಅದರಲ್ಲೂ ಯುವಕರು, ಬಹಳ ದುಡಿಯುವಂಥ ಒಂದು ಯುವಕರು, ವಿದ್ಯಾಭ್ಯಾಸ ಮಾಡ್ತಿದ್ದಂಥ ಯುವಕರು ಮತ್ತು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು ಆಕಸ್ಮಿಕವಾಗಿ ಆ ಒಂದು ದುರ್ಘಟನೆಯಲ್ಲಿ ಮರಣ ಹೊಂದಿರುವಂಥದ್ದು ಬಹಳ ನೋವಿನ ಸಂಗತಿ. ಅದರಲ್ಲೂ ವಿಶೇಷವಾಗಿ ನಮ್ಮ ಹೊಳೆನರಸೀಪುರ ತಾಲೂಕು ಮತ್ತು ಹಾಸನ ತಾಲೂಕಿನ ಅನೇಕ ಯುವಕರು ಅವ್ರ ಮನೆಯಲ್ಲಿ ಒಬ್ಬರು ಇಬ್ಬರು ಮಕ್ಕಳಿದ್ರು, ತಂದೆ ತಾಯಿಗಳಿಗೆ ಅವರೇ ಆಸರೆ ಆಗಿದ್ರು. ಅವ್ರನ್ನೆಲ್ಲ ಕಳ್ಕೊಂಡಿರೋದು ಬಹಳ ದುಃಖದ ಸಂಗತಿ. ಆ ಘಟನೆ ನಡಿಬಾರ್ದಾಗಿತ್ತು. ಮುಖ್ಯ ರಸ್ತೆಯಲ್ಲಿ ಹೋಗುವಂಥ ಒಬ್ಬ ಚಾಲಕ ನಿರ್ಲಕ್ಷ್ಯತನ ತೋರಿದ್ರೆ ಅಮಾಯಕರ ಬದುಕು ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇದು ಕೂಡ ಒಂದು ರೀತಿ ಕಲಾಮಿಟಿ ಟೈಪು, ಒಂದು ಮ್ಯಾನ್ ಮೇಡ್ ಕಲಾಮಿಟಿ, ಅಂದ್ರೆ ಮಾನವ ನಿರ್ಮಿತ ದುರ್ಘಟನೆ ಏನು ಕರಿತೀವಿ. ಅದನ್ನು ಈಗಾಗಲೇ ರಾಜ್ಯ ಸರ್ಕಾರವು ಕೂಡ ಒಪ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಮಾಜಿ ಪ್ರಧಾನಿಗಳಂತ ದೇವೇಗೌಡರು, ಹಾಗೆ ಹಾಸನ ಜಿಲ್ಲೆಯ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡರು ತಕ್ಷಣ ಸ್ಪಂದಿಸಿ ಮೃತರ ಮನೆಗಳಿಗೆ ಭೇಟಿ ಕೊಟ್ಟು ಅವರಿಗೆ ಏನು ಗಾಯಾಳುಗಳಿಗೆ ಚಿಕಿತ್ಸೆ ಕೊಡಿಸ್ಬೇಕು, ಹೆಚ್ಚಿನ ಚಿಕಿತ್ಸೆ ಕೊಡಿಸ್ಲಿಕ್ಕೆ ಬೆಂಗಳೂರಿಗೆ ಕಳಿಸ್ಬೇಕು ಮತ್ತು ಗಾಯಾಳುಗಳಿಗೆ ಅವರ ಮನೆಯವರಿಗೆ ಹಾಗೆ ಮೃತರಾದಂಥವ್ರ ಮನೆಯವರಿಗೆ ಸಾಂತ್ವನ ಹೇಳ್ಬೇಕು. ಅವೆಲ್ಲವೂ ಕೂಡ ಮಾಡಿದ್ದು ಬಹಳ ಒಂದು ವಿಶೇಷವಾದ್ದು, ಸಂತೋಷ. ಯಾಕಂದ್ರೆ ತಕ್ಷಣ ಸರ್ಕಾರ ಸ್ಪಂದಿಸಿ ಅವ್ರನ್ನ ಸಂತೈಸಿದ್ದು ಮತ್ತು ಅವರ ಮೃತರ ಆತ್ಮಕ್ಕೆ ಶಾಂತಿ ಕೋರಿದ್ದು ಕೂಡ ಒಂದು ಒಳ್ಳೆಯದು. ಆದರೆ ನಾವು ಸರ್ಕಾರ.
ಇದೇ ಸಂದರ್ಭದಲ್ಲಿ ಮಠದ ಪೀಠಾಧ್ಯಕ್ಷ ಶ್ರೀ ನಿಶ್ಚಲಾನಂದನಾಥ ಸ್ವಾಮೀಜಿ, ಪ್ರವೀಣ್ ಮತ್ತು ಕುಮಾರ್ ಹೀಗೆ ಹಲವಾರು ಜನರು ಉಪಸ್ಥಿತರಿದ್ದರು.